ಶ್ರುತಿ ಸಿಂಧೂರ ಸಂಗೀತ ಅಕಾಡೆಮಿ ಗಿರಿನಗರ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಸಹಯೋಗದೊಂದಿಗೆ ಮಾರ್ಚ್ 9 ಶನಿವಾರ ಯುವ ಉತ್ಸವ ಮತ್ತು ಮಾರ್ಚ್ 10ರಂದು ಭಾನುವಾರ ಶ್ರೀ ಪುರಂದರದಾಸ ಶ್ರೀ ತ್ಯಾಗರಾಜ ಆರಾಧನೆ ವಿದ್ವತ್ ನೇತೃತ್ವದಲ್ಲಿ ಗೋಷ್ಠಿ ಗಾಯನ ಹಾಗೂ ಡಾಕ್ಟರ್ ನಾಗಮಣಿ ಶ್ರೀನಾಥ್ರವರಿಗೆ ವಿಪ್ರಕಲಾ ಸಿಂಧೂರ ಪ್ರಶಸ್ತಿ ಪ್ರದಾನ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನ್ಯಾಯಮೂರ್ತಿ ಶ್ರೀ ಎನ್ ಕುಮಾರ್ ಭಾಗವಹಿಸಲಿದ್ದಾರೆ. ಅಕ್ಷರಂ ಆಡಿಟೋರಿಯಂ ಸಂಸ್ಕೃತ ಭಾರತಿಯಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಗೌರವಾನ್ವಿತ ಸ್ವಾಗತವನ್ನ ಮಾಧ್ಯಮದ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಎನ್ ಮದನ್, ಅಧ್ಯಕ್ಷರು, Sindhura Academy of Music Charitable Trust, Shri Sudarshan S, ಉಪಾಧ್ಯಕ್ಷರು, ವಿಶ್ವ ವಿಪ್ರತ್ರಯಿ ಪರಿಷತ್, ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್, ಅಂತಾರಾಷ್ಟ್ರೀಯ ಪಿಟೀಲು ವಾದಕರು, ಶ್ರೀಮತಿ ಶ್ರೀದೇವಿ ಶರ್ಮಾ, ಟ್ರಸ್ಟಿ, ಶ್ರುತಿ ಸಿಂಧೂರ ಟ್ರಸ್ಟ್, ಶ್ರೀ ಕೆವಿ ರವಿಶಂಕರ್ ಶರ್ಮಾ, ಕಾರ್ಯದರ್ಶಿ, ಶ್ರುತಿ ಸಿಂಧೂರ ಟ್ರಸ್ಟ್ ಉಪಸ್ಥಿತರಿದ್ದರು.
ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಮದನ್ ಅಂತ. ನಮ್ಮದೊಂದು ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಅನ್ನೋ ಒಂದು ಅಸೋಸಿಯೇಷನ್ನಲ್ಲಿ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಇದು 2000ರಲ್ಲಿ ಶುರುವಾದ ಒಂದು ಸಂಸ್ಥೆ. ಆ ಸಂಸ್ಥೆನ ನಮ್ಮ ರವಿಶಂಕರ್ ಶರ್ಮಾ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂಚೆ ಅವರ ತಂದೆಯವರು ಅದರ ಅಧ್ಯಕ್ಷರಾಗಿದ್ದರು. ಅದರ ನಂತರ ಈಗ ನಾನು ಅಲ್ಲಿ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಈ ಸಂಸ್ಕೃತಿ ಕಲ್ಚರ್ ಏನಿದೆ, ಮ್ಯೂಸಿಕ್ ಕಲ್ಚರು, ಅದನ್ನು ಈಗ ಹೊಸ ಪೀಳಿಗೆಗೆ ಅದನ್ನು ಪರಿಚಯಿಸಬೇಕು. ಹಾಗೆ ಅತಿ ಪ್ರಸಿದ್ಧರಾದಂಥ ಮ್ಯೂಸಿಷಿಯನ್ಸನ್ನು ಪರಿಚಯ ಮಾಡಿಸೋದು ಈಗಿನ ಪೀಳಿಗೆ ಅವ್ರಿಗೆ, ಮತ್ತು ಅವ್ರಿಗೆ ಸನ್ಮಾನ ಮಾಡಿ ಅದರಿಂದ ಪ್ರೋತ್ಸಾಹಗೊಳ್ಳಲಿ ಅನ್ನೋ, ಯುವ ಪೀಳಿಗೆಯವ್ರ ಪ್ರೋತ್ಸಾಹ ಆಗಲಿ ಅನ್ನೋದನ್ನು ಕೂಡ ನಮ್ಮ ಉದ್ದೇಶ. ಹಾಗಾಗಿ ಪ್ರತಿ ವರ್ಷ ತ್ಯಾಗರಾಜರ ಆರಾಧನೆ, ದಾಸರ ಆರಾಧನೆ ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ 2 ವರ್ಷಕ್ಕೊಂದ್ಸಲಿ ಒಂದು ದೊಡ್ಡ ಪ್ರೋಗ್ರಾಮನ್ನು ಮಾಡಿಕೊಂಡು ಅಲ್ಲಿ ಬರುವಂಥ ಪ್ರಸಿದ್ಧ ವಿದ್ವಾಂಸರಿಗೆ ಸನ್ಮಾನಗಳನ್ನ ಕೂಡ ಮಾಡಿ ಅದನ್ನು 24 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಮುಂದಿನ ವರ್ಷ ನಮ್ಮದು 25ನೇ ವರ್ಷ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಇದರಲ್ಲಿ ಅಲ್ಲಿ ಬಂದು ಅದನ್ನು ನೋಡಿ ಸಂತೋಷ ಪಡಬೇಕು. ಹಾಗೆ ನಿಮ್ಮಿಂದ ನಮಗೆ ಪ್ರೋತ್ಸಾಹ ಬೇಕು ಅನ್ನೋದನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ.
ಹರಿ ಓಂ, ನಮಸ್ತೆ. ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಶುರು ಮಾಡಿ 2010ರಲ್ಲಿ ಶುರು ಮಾಡಿದಾಗಿಂದ ಮೊದಲನೇದಾಗಿ ತ್ಯಾಗರಾಜ ಪುರಂದರದಾಸರ ಆರಾಧನೆಯಿಂದ ಮೊದಲುಗೊಂಡು ಸುಮಾರು ವರ್ಷಗಳ ಕಾಲ ಒಂದು 380 ಕಚೇರಿಗಳನ್ನು ನಾವು ಆರ್ಗನೈಸ್ ಮಾಡ್ತಾ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡುವಾಗ ಯುವ ಕಲಾವಿದರನ್ನು ಹಾಗೂ ಹಿರಿಯ ಕಲಾವಿದರನ್ನು ನಾವು ಪ್ರೋತ್ಸಾಹ ಮಾಡ್ತಾ ಅವರಿಗೆ ಅವಕಾಶಗಳನ್ನು ಕೊಡ್ತಾ ಹಿರಿಯ ಕಲಾವಿದರ ಒಂದು ಕಚೇರಿಗಳನ್ನು ಯುವ ಕಲಾವಿದರು ಆಸ್ವಾದಿಸಿ ಅದನ್ನು ಕಲ್ತ್ಕೊಂಡು ಇನ್ನಷ್ಟು ಹೆಚ್ಚು ಸ್ಫೂರ್ತಿಯಿಂದ ತಮ್ಮ ಕಾರ್ಯಕ್ರಮಗಳನ್ನು ಕೊಡೋ ಹಾಗೆ ನಾವು ಸಹ ಒಂದು ಅವರಿಗೆ ಅವಕಾಶವನ್ನು ಕಲ್ಪಿಸ್ತಾ ಕೊಡ್ತಾ ಬಂದಿದ್ದೀವಿ. ಈ ಬಾರಿಯ ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಹಾಗೂ ವಿಶ್ವ ವಿಪ್ರತ್ರಯಿ ಪರಿಷತ್ನ ಒಂದು ಸಹಯೋಗದೊಂದಿಗೆ ಶನಿವಾರ ಹಾಗೂ ಭಾನುವಾರ ಎರಡೂ ದಿನ ಸಂಗೀತ ಕಲಾ ಮೇಳವನ್ನೇ ಅಂತ ಹೇಳ್ಬೋದು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಶನಿವಾರದ ದಿನ 6 ಸಂಗೀತ ಕಾರ್ಯಕ್ರಮಗಳನ್ನು ಯುವ ಕಲಾವಿದರು ಅತ್ಯದ್ಭುತವಾಗಿ ತಮ್ಮ ಕಲೆಯನ್ನು ಅವರು ಎಲ್ಲರಿಗೂ ನೀಡ್ತಾ ಇದ್ದಾರೆ. ಇದಕ್ಕೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಭಾನುವಾರದ ದಿನ ನಮ್ಮ ಎಂದಿನಂತೆ ಶ್ರುತಿ ಸಿಂಧೂರದ ಒಂದು ಹೆಚ್ಚುಗಾರಿಕೆ ಏನಂತ ಹೇಳಿದರೆ, ನಾವು ಊಂಚವೃತ್ತಿಯನ್ನು ಹಮ್ಮಿಕೊಳ್ತಿದ್ದೀವಿ. ಊಂಚವೃತ್ತಿಯನ್ನು ಹಮ್ಮಿಕೊಳ್ಬೇಕಾದ್ರೆ ಇಡೀ ನಗರವನ್ನು ಪ್ರದಕ್ಷಿಣೆ ಮಾಡ್ತೀವಿ. ಆ ಸಂಕೀರ್ತನೆಗಳನ್ನು ಹೇಳ್ಕೊಳ್ತಾ ನಾವು ನಗರ ಪ್ರದಕ್ಷಿಣೆ ಮಾಡ್ತಾ ಆ ಸಂಗೀತವನ್ನು ಎಲ್ಲರಿಗೂ ಹಂಚ್ತಾ ಬರ್ತೀವಿ. ಅಂಥ ಒಂದು ಕಾರ್ಯಕ್ರಮವನ್ನು ಹಂಚ್ಕೊಂಡಿದೆ ಭಾನುವಾರ, ಇದೇ ಭಾನುವಾರದ ದಿನ. ಮತ್ತು 8 ಗಂಟೆಯ ಮೇಲೆ ಅಕ್ಷರಂ ಸಭಾಂಗಣದಲ್ಲಿ ಶ್ರುತಿ ಸಿಂಧೂರ ಹಾಗೂ ವಿಪ್ರತ್ರಯಿ ಇವೆರಡೂ ಸಭೆಯ ಒಂದು ಸಹಯೋಗದೊಂದಿಗೆ ಶ್ರೀ ತ್ಯಾಗರಾಜ ಪುರಂದರದಾಸರ ಆರಾಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ದಯವಿಟ್ಟು ಬರಬೇಕಾಗಿ ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್.
ವಿಶ್ವವಿಪ್ರತ್ರಯಿ ಪರಿಷತ್ ಹಾಗೂ ಶ್ರುತಿ ಸಿಂಧೂರ ಸಂಗೀತ ಅಕಾಡೆಮಿ ಎರಡರ ಸಂಯುಕ್ತ ಸಹಯೋಗದೊಂದಿಗೆ ಈ ತಿಂಗಳ 9 ಮತ್ತು 10ನೇ ತಾರೀಕು ಸಂಗೀತ ಕಾರ್ಯಕ್ರಮ, ಅಂದರೆ ತ್ಯಾಗರಾಜರ ಹಾಗೂ ಪುರಂದರ ಆರಾಧನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಈ ಎರಡು ಸಂಸ್ಥೆಗಳ ಸಹಯೋಗ ಇದೆ. ನಾನು ವಿಶ್ವವಿಪ್ರತ್ರಯಿ ಪರಿಷತ್ತಿನ ಉಪಾಧ್ಯಕ್ಷನಾದಂಥ ಸುದರ್ಶನ್ ಅಂತ ನಾನು. ಹೀಗಾಗಿ ಪರಿಷತ್ತಿನ ಪರವಾಗಿ ಒಂದೆರಡು ವಿಚಾರಗಳನ್ನು ತಮ್ಮಲ್ಲಿ ಹಂಚಿಕೊಳ್ತೀನಿ. ವಿಶ್ವವಿಪ್ರತ್ರಯಿ ಪರಿಷತ್ತು ಈಗ ಪ್ರಾರಂಭವಾಗಿ ಸುಮಾರು 2 ವರ್ಷಗಳ ಕಾಲ ಆಗಿದೆ. ನಮ್ಮ ಪರಿಷತ್ತಿನಲ್ಲಿ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಸನಾತನ ಧರ್ಮ, ಸಂಸ್ಕೃತಿ ಇವುಗಳನ್ನು ಪ್ರೋತ್ಸಾಹಿಸಿ ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮದ ಅಂಗವಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಿಗಾಗಿ ಒಂದು ಸಾಂಸ್ಕೃತಿಕ ವಿಭಾಗವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈ ವಿಭಾಗದ ಸಂಚಾಲಕರನ್ನಾಗಿ ಶ್ರುತಿ ಸಿಂಧೂರ ಮ್ಯೂಸಿಕ್ ಅಕಾಡೆಮಿಯ ವಿದ್ವಾನ್ ರವಿಶಂಕರ್ ಶರ್ಮಾ ಅವರನ್ನ ಸಂಚಾಲಕರನ್ನಾಗಿ ನಿಯೋಜಿಸಿಕೊಂಡಿರೋದ್ರಿಂದ ಈ ತ್ಯಾಗರಾಜ ಪುರಂದರ ಆರಾಧನಾ ಕಾರ್ಯಕ್ರಮವನ್ನು ನಮ್ಮ ಪರಿಷತ್ ಪರವಾಗಿ ಅವರಿಗೆ ನಾವು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಅವರಲ್ಲಿ ವಿನಂತಿಸಿಕೊಂಡ ಕಾರಣವಾಗಿ ಈ 9, 10ನೇ ತಾರೀಕಿನಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಯುವಕರಿಗೆ ಅವಕಾಶ ಕೊಟ್ಟು ಸಂಗೀತ ಕಾರ್ಯಕ್ರಮ ನೆರವೇರಿಸಿಕೊಳ್ಳೋದು ಅಲ್ಲದೆ, ಹಿರಿಯ ಕಲಾವಿದರನ್ನು ಕರೆಸಿ ಅವರಿಗೆ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೀವಿ. ಅವರಿಗೆ ವಿಶ್ವ ವಿಪ್ರ ಕಲಾ ಸಿಂಧೂರ ಅನ್ನೋ ಒಂದು ಪ್ರಶಸ್ತಿಯನ್ನು ಕೂಡ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಆಗಿದೆ. ಇದಕ್ಕೆ ಪ್ರಮುಖವಾಗಿ ನಮ್ಮ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಹಾಗೂ ನಮ್ಮ ವಿಶ್ವವಿಪ್ರತ್ರಯಿ ಪರಿಷತ್ತಿನ ಮಾರ್ಗದರ್ಶಕರಾಗಿರ್ತಕ್ಕಂಥ ಜಸ್ಟಿಸ್ ಎನ್ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಾರೆ. ಹಾಗೂ ನಾಳಿನ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಬಂಧುಗಳಾದ ಜೈಸಿಂಹ ಅವರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಗೆ ಅಧ್ಯಕ್ಷರಾಗಿ ನೇಮಕಗೊಂಡಿರ್ತಾರೆ. ಅವ್ರನ್ನೂ ಕೂಡ ನಾವು ಸನ್ಮಾನಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವಿ. ಅವ್ರಿಗೂ ಕೂಡ ಆಹ್ವಾನವನ್ನು ಕೊಡ್ತೀವಿ. ಹಾಗಾಗಿ ಈ ಮೂಲಕ ನಾವು ತಮ್ಮಲ್ಲಿ ನಾನು ಎಲ್ಲರಲ್ಲೂ ಭಿನ್ನವಿಸ್ಕೊಳ್ಳೋದು ಏನಂದರೆ, ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಪ್ರೋತ್ಸಾಹಿಸಬೇಕು, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವನ್ನು ಅಭಿವೃದ್ಧಿಪಡಿಸೋದ್ರಲ್ಲಿ, ಪ್ರೋತ್ಸಾಹದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಜ್ಯೋತ್ಸ್ನಾ ಶ್ರೀಕಾಂತ್ ಅಂತ, ಪಿಟೀಲು ವಾದಕಿ. ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್ ಮತ್ತು ವಿಶ್ವ ವಿಪ್ರತ್ರಯಿ ಪರಿಷತ್ ಅವರು ಇದು ತ್ಯಾಗರಾಜರು ಮತ್ತು ಪುರಂದರದಾಸರ ಆರಾಧನೆ ತುಂಬ ಡಿಫ್ರೆಂಟ್ ವೇನಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. First of all, first day youngsters, ಈ ಯುವ ಕಲಾವಿದರಿಗೆ ಪ್ರೋತ್ಸಾಹಿಸಿ ಒಂದು ಮ್ಯೂಸಿಕ್ ಫೆಸ್ಟಿವಲ್ ಮಾಡ್ತಾ ಇದ್ದಾರೆ. That's highly commendable. ಆಮೇಲೆ ಭಾನುವಾರದ ದಿನ ಶ್ರೀ ತ್ಯಾಗರಾಜರ ಪಂಚರತ್ನ ಗೋಷ್ಠಿ ಗಾಯನ ಮತ್ತು ಮೂರು ಕಲಾವಿದರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಈ ಸನ್ಮಾನ ಕಲಾವಿದರಿಗೆ ಒಂದು very big encouragement and also responsibility ಅಂತ ಹೇಳ್ಬೋದು. ಈ ಥರ ಅವಾರ್ಡ್ಸ್ ಬಂದಾಗ ನಮಗೆ ಇನ್ನೂ ಮುಂದೆ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋದೊಂದು ಉತ್ಸಾಹ ಬರುತ್ತೆ. All thanks to Shri Vidwan Ravishankar Sharma, Doctor N Madan and Sudarshanam sir ಅವ್ರಿಗೆ. ಆ್ಯಂಡ್ ನೀವೆಲ್ಲರೂ ಬಂದು ಈ ಪ್ರೋಗ್ರಾಮ್ಗೆ ಬಂದು ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೋರ್ತೀನಿ. ನಮಸ್ತೆ.
ನಮಸ್ಕಾರ. ನಾನು ಮೃದಂಗ ವಿದ್ವಾನ್ ರವಿಶಂಕರ್ ಶರ್ಮಾ, ಸಂಸ್ಥಾಪಕ ಕಾರ್ಯದರ್ಶಿ, ಶ್ರುತಿ ಸಿಂಧೂರ ಅಕಾಡೆಮಿ ಆಫ್ ಮ್ಯೂಸಿಕ್, ಗಿರಿನಗರ.
ಬರುವ ಭಾನುವಾರ ಮತ್ತು ಶನಿವಾರ 9, 10 ಮಾರ್ಚ್ ಗಿರಿನಗರದ ಪ್ರಸಿದ್ಧ ಅಕ್ಷರಂ ಆಡಿಟೋರಿಯಮಲ್ಲಿ ನಮ್ಮ ತ್ಯಾಗರಾಜರು ಹಾಗೆ ಶ್ರೀ ಪುರಂದರದಾಸರ ಆರಾಧನಾ ಮಹೋತ್ಸವ ಭಾನುವಾರ ಹಾಗೂ ಅದರ ಹಿಂದಿನ ದಿನ ಯುವ ಸಂಗೀತೋತ್ಸವವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಪ್ರಪ್ರಥಮ ಬಾರಿಗೆ ನಾವು ಈ ಸಲದ ವಿಶೇಷವಾಗಿ ವಿಶ್ವವಿಪ್ರತ್ರಯಿ ಪರಿಷತ್ ಅನ್ನೋ ಒಂದು ದೊಡ್ಡ ಸಂಸ್ಥೆಯೊಂದಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹಿಂದಿನ ದಿನ ಯುವ ಸಂಗೀತೋತ್ಸವದಲ್ಲಿ ನಮ್ಮ ನಾಡಿನ ಅತ್ಯಂತ ಶ್ರೇಷ್ಠ ಯುವ ಕಲಾವಿದರಿಂದ ನಾವು ಬೆಳಗ್ಗೆ 9ರಿಂದ ಸಂಜೆ 9ರವರೆಗೆ ಅಕ್ಷರಂ ಆಡಿಟೋರಿಯಮಲ್ಲೇ ಸಂಗೀತ ಯುವೋತ್ಸವವನ್ನು ನಾವು ಆಯೋಜಿಸಿದ್ದೇವೆ. ಅದರ ನಂತರದಲ್ಲಿ ಮಾರನೇ ದಿನ ಬೆಳಗ್ಗೆ ನಮ್ಮ ವೈಶಿಷ್ಟ್ಯಪೂರ್ಣವಾದ ಉಂಚವೃತ್ತಿಯೊಂದಿಗೆ ಪ್ರಾರಂಭ ಮಾಡಿ ಬೆಳಗ್ಗೆ 6ರಿಂದ 8 ಗಂಟೆ ತನಕ, ತದನಂತರದಲ್ಲಿ ಸಂಗೀತ ಸೇವೆ ನಂತರ 10ರಿಂದ 10:30, 11:30 ಅಷ್ಟೊತ್ತಿಗೆ ನಾವು ಸಭಾಭವ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಆ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ರಾಷ್ಟ್ರದ ಅತ್ಯಂತ ಹೆಚ್ಚು ವಿದ್ವತ್ ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಸೇವೆಯನ್ನು ಅಪಾರವಾಗಿ ಸಲ್ಲಿಸತಕ್ಕಂಥ ವಿದುಷಿ ಡಾಕ್ಟರ್ ನಾಗಮಣಿ ಶ್ರೀನಾಥ್ ಅವರಿಗೆ ನಾವು ಸನ್ಮಾನ ಕಾರ್ಯಕ್ರಮ, ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ತಮ್ಮ ವಿಶೇಷವಾದ ವಯಲಿನ್ ವಾದನದಿಂದ ತಮ್ಮದೇ ಆದ ಛಾಪು ಮೂಡಿಸಿರುವ ಡಾಕ್ಟರ್ ಜ್ಯೋತ್ಸ್ನಾ ಅವರಿಗೆ ಪಿಟೀಲು ಗಾಯನದಲ್ಲಿ ತಮ್ಮ ಪಿಟೀಲು ವಾದನದಲ್ಲಿ ತಮ್ಮ ಹೆಸರನ್ನು ಅವರು ಮಾಡಿರೋ ದೃಷ್ಟಿಯಿಂದ ಅವರಿಗೆ, ಹಾಗೂ ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಬಂಗಾರಪೇಟೆ, KGF, Kolar, Chintamani ಇಲ್ಲೆಲ್ಲ ತಮ್ಮ ಮೃದಂಗ ವಾದನದ ಛಾಪು ಮೂಡಿಸಿ ಯಾವುದೇ ಒಂದು ಪ್ರತಿಫಲಾಕ್ಷೆ ಇಲ್ಲದೆ ತಮ್ಮ ಮೃದಂಗ ವಾದನವನ್ನು ನುಡಿಸಿ ವಿಶೇಷವಾಗಿ ಶಿಷ್ಯರನ್ನ ಸಂಗೀತಕ್ಕೆ ಮೃದಂಗದ ಮೂಲಕ ಕರ್ಕೊಂಡು ಬರ್ತಾ ಇರುವಂಥ ವಿದ್ವಾನ್ ಎನ್ ಸತ್ಯನಾರಾಯಣ, ಈ ಮೂರು ಹಿರಿಯ ಕಲಾವಿದರಿಗೆ ನಾವು ಸನ್ಮಾನ ಕೂಡ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಜಸ್ಟಿಸ್ ಎನ್ ಕುಮಾರ್ ಸರ್ ಅವರು, ಹಾಗೆ ನಮ್ಮ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಅಧ್ಯಕ್ಷರಾದಂಥ ರಘುನಾಥ್ ಸರ್ ಅವರು, ಹಾಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಡಾಕ್ಟರ್ ಎನ್ ಮದನ್ ಇವರ ಮೂವರ ಅಧ್ಯಕ್ಷತೆಯಲ್ಲಿ ನಾವು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತನ್ಮೂಲಕ ಸಂಗೀತ ಕಲಾವಿದರು, ಸಂಗೀತ ಸಂಸ್ಥೆ ಹಾಗೂ ಸಂಗೀತವನ್ನು ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮಗಳು, ಎರಡೂ ದಿನದ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಬನ್ನಿ, ನಮ್ಮನ್ನು ಪ್ರೋತ್ಸಾಹಿಸಿ, ಸಂಗೀತ ಕಲಾವಿದರು ಹಾಗೂ ಸಂಗೀತ ಸಂಸ್ಥೆಗಳನ್ನು ಪ್ರೋತ್ಸಾಹಿಸಬೇಕಾಗಿ ಎರಡೂ ಸಂಸ್ಥೆಗಳ ಪರವಾಗಿ ನಾನು ರವಿಶಂಕರ್ ಶರ್ಮಾ ಹಾಗೆ ವಿಶ್ವ ವಿಪ್ರತ್ರಯಿ ಪರಿಷತ್ತಿನ ಉಪಾಧ್ಯಕ್ಷರಾದಂಥ ಶ್ರೀ ಸುದರ್ಶನಂಜಿಯವರು, ನಮ್ಮ ಶ್ರುತಿ ಸಿಂಧೂರ ಅಕಾಡೆಮಿಯ ಶಿಷ್ಯರು ಹಾಗೂ ಪೋಷಕ ವೃಂದದ ಪರವಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾದ ಹಾಗೂ ಗೌರವಪೂರ್ಣಕವಾದ ಆಮಂತ್ರಣವನ್ನು ಈ ಮೂಲಕ ನೀಡ್ತಾ ಇದ್ದೀನಿ. ನಮಸ್ಕಾರ.